Hey guys, hi, welcome to my YouTube channel. ಹ್ಞೂ ನಾನಿವತ್ತು ಎಲ್ಲಿ ಹೋಗಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ನೋಡಿ, ನಾನಿವತ್ತು ನನ್ನ ಇಷ್ಟವಾದ ನನ್ನ ಇಷ್ಟಾರ್ಥಗಳನ್ನು ಪೂರೈಸೋ ಶ್ರೀ ಶಿವನ ದೇವಸ್ಥಾನಕ್ಕೆ ಹೋಗಿದ್ದೀನಿ. ನಟರಾಜ ತುಂಬ ಅದ್ಭುತವಾದ ಒಂದು ಚಿತ್ರನ ಬಿಡಿಸಿದ್ದಾರೆ ಇಲ್ಲಿ. ನನಗಂತೂ ಡ್ರಾಯಿಂಗ್ ಅಂದರೆ ನಿಮ್ಗೆ ಗೊತ್ತೇ ಇದೆ, ತುಂಬ ಇಷ್ಟ. ಅದರಲ್ಲೂ ನಟರಾಜನ್ ಪಿಕ್ಸು ಸಿಕ್ಕಾಪಟ್ಟೆ ಇಷ್ಟ. I loved it. Shiva ನೋಡಿ, ಎಲ್ಲರೂ ಕೈ ಮುಗ್ಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಲಿ ಅಂತ ಹೇಳ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಕೆಲವು ಮಹಿಳೆಯರು ದೇವರ ಸ್ತುತಿಯನ್ನು ಹೇಳ್ತಾ ಇರೋದು, ದೇವರ ಮಂತ್ರಗಳನ್ನು ಹೇಳ್ತಾ ಇರೋದು. ಆ ಮಂತ್ರಗಳನ್ನು ಕೇಳಿದಾಕ್ಷಣನೇ ಏನು ಬೇಡ ಅನಿಸುತ್ತೆ, ಒಂಥರ ಮನಸ್ಸಿಗೆ ನೆಮ್ಮದಿಯನ್ನು ಉಂಟು ಮಾಡುತ್ತೆ. ಎಷ್ಟು ಹೇಳ್ಕೊಂಡ್ರೂ ನಮ್ಮ ಒಂದು ಮನಸ್ಸಿನ ಕಷ್ಟಗಳಾಗಿರ್ಬೋದು ಅಥವಾ ನಮ್ಮ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಕಣ್ಮುಂದೆ ಯಾವುದೂ ಬರಲ್ಲ. ಒಂದು ಸರಿ ನೀವು ಶಿವನ ಧ್ಯಾನ ಮಾಡ್ತಾ ಒಂದು ಸ್ವಲ್ಪ ದೇವಸ್ಥಾನದಲ್ಲಿ ಕುತ್ಕೊಳ್ಳಿ, ನಿಮ್ಮ ಮನಸ್ಸು ಎಷ್ಟು ಹಗುರ ಆಗುತ್ತಂದರೆ ಹೇಳೋಕ್ಕಾಗೋದಿಲ್ಲ. ನೋಡಿ, ಎಲ್ಲ ಮಹಿಳೆಯರು, ಗೃಹಿಣಿಯರು ಸೋಮವಾರ ಬರ್ತಾರೆ, ಈವ್ನಿಂಗ್ ಶನಿ ಸಂಜೆ ಮಂತ್ರಗಳನ್ನು ಸ್ತುತಿಸ್ತಾರೆ. ಇದು ಹೊರಗಿರೋ ದೇವಸ್ಥಾನ, ಒಂದು ಚಿಕ್ಕದಾಗಿ ಕಟ್ಟಿರೋ ದೇವಸ್ಥಾನ. ಅದು ಒಂದು ನಾಗರ ಹಾವಿನ ದೇವಸ್ಥಾನ ಅಂತ ಹೇಳ್ಬೋದು. ನಾನು ಕೂತಿದ್ದೀನಿ ಅಲ್ಲಿ ಒಂದು ಕಲ್ಲಿತ್ತು, ಹಾಗೆ ಕೂತೆ. ಸ್ವಲ್ಪ ಹೊತ್ತು ಸಮಾಧಾನ ಆಗ್ತಾಯಿತ್ತು. ಆಮೇಲೆ ನಂತರ ವೀಡಿಯೋ ಮಾಡಿದ್ನೆ, ಹೇಗೆ ಕಾಣಿಸ್ತಿದ್ದೀನಿ ಅಂತ ನೋಡಿದೆ ಅಷ್ಟೇ. ನಾನು ಇವಾಗ ಹೋಗ್ತಾ ಇದ್ದೀನಿ. ದೂರ ಏನಿಲ್ಲ, ನಮ್ಮ ಮನೆಯಿಂದ ಒಂದು ಫೈವ್ ಮಿನಿಟ್ಸ್ ಅಷ್ಟೇ. ದೂರ ಅಂತ ಅನ್ಸಲ್ಲ, ಒಬ್ಬಳೇ ಬರ್ತಾ ಇದ್ನಲ್ಲ, ಒಂಥರ ಬೋರ್ ಆಗ್ತಾ ಇತ್ತಾ, ಅದಕ್ಕೆ ಸುಮ್ಮನೆ ವೀಡಿಯೋ ಮಾಡ್ಕೊತ ಹೋಗ್ತಾ ಇದ್ದೆ. ತುಂಬ ಹೊತ್ತೇನು ಆಗೋದಿಲ್ಲ, ನಡೆಯೋದಷ್ಟು ಏನನ್ಸಲ್ಲ. ಸೊ ಫೈನಲಿ ಮನೆಗೆ ಬಂದೆ. ನಮ್ಮ ಅಕ್ಕ ಅದು ಸಿಕ್ಕಾಪಟ್ಟೆ ಕಾಡಿಸ್ತಾಳೆ, ಟೀಸ್ ಮಾಡ್ತಾಳೆ. She is very teasings to me all time, not only one time. ಬರ್ತಾಳೆ, ಬಾ ಬಾ ಅಂತ ಎಷ್ಟು ಕರೆದ್ರು ಬರೋಂಗಿಲ್ಲ. ಅದು ಮುಖದಲ್ಲಿ ದೆವ್ವ ಥರ ಬರ್ತಾ ಇದ್ದಾಳೆ. Okay guys, bye.